ಅಲ್ಲ ಕಣ್ ಪಾರ್ವತಿ, ನಾನು ಉಳ್ಕೋಬೇಡ ನೀನು ಹಂಗೆ ಬಂದ್ಬಿಡು ಅಂತಂದ್ರೆ ನೀನು ಅಲ್ಲೇ ಒಂದು ದಿವಸ ಉಳ್ಕ ಬಂದಿದೆಯಲ್ಲ ನೋಡಿ ಅಷ್ಟೇ ಹೇಳಿದ್ರು. ಬೇಜಾರು ಮಾಡ್ಕೊಬೇಡ ಕಣ್ಣಂದಿನಿ, ನಾನು ಬರೋಕ್ಕೆ ಉರ್ಸಿ ಟ್ರೈ ಮಾಡಲಿಲ್ಲ, ಬುಡ್ನೆ ಇಲ್ಲ. ಅದಕ್ಕೆ ಬೇಡ ಇರಿ ಬೇಡ ಇರಿ ಹಂಗೆ ಹಿಂಗೆ ಅನ್ಕೊಂಡು ಏನು ಆಟ ಮಾಡ್ಕೊ ಕೂತ್ಕೊಬಿಡ್ತು, ಇನ್ನೇನು ಮಾಡೋಕ್ಕಾಗದು. ಅದಕ್ಕೆ ನವಿ ನನುವೇ ಇಷ್ಟು ಆಟ ಮಾಡ್ತಾರಲ್ಲ ಇವತ್ತು ಒಂದು ದಿವಸ ಇರೋದ ಬಿಡು ಅಂತ ಅಂದ್ಬಿಟ್ಟ. ಅವರು ಆಟ ಮಾಡ್ತಿದ್ರು. ಅದಕ್ಕೆ ಸರಿ ಅಂದ್ಬಿಟ್ಟು ಹಂಗೆ ಉಳ್ಕೊಂಡೆ, ಬೇಜಾರು ಮಾಡ್ಕೊಬೇಡ ಸುಮ್ಮನಿರು. ಅದಕ್ಕೆ ಬಂದಿಲ್ವಾ ಇನ್ನೂ ಉಳ್ಕೊಳ್ಳಿ ಅನ್ನೋದು ಆರು ಗಂಟೆ ಅಂತಿದ್ರು. ಏ, ಆಮೇಲೆ ನಂದಿನಿಗೆ ಎರಡು ಬಂದ್ಬಿಟ್ಟು ನೀ ಹೆಂಗೆ ಉಳ್ಕೊಳಕ್ಕತ್ತದ ಅಂದ್ಬಿಟ್ಟು ಓಡೋಡ್ ಬಂದೆ. ನೀನು ನೋಡಂಗೆ ಬೇಜಾರು ಮಾಡ್ಕೊತಿದ್ದಿ, ಬೇಜಾರು ಮಾಡ್ಕೊಬೇಡ ಸುಮ್ಮನಿರು. ಇಷ್ಟಕ್ಕೂ ಬೇಜಾರು ಮಾಡ್ಕೊಂಡಾರ? ಬೇಜಾರು ಅಂತಲ್ಲ ನನಗೆ ಹೇಳ್ನಿಲ್ವಾ ಉಳ್ಕೊಬೇಡಕ್ಕೆ ಹೋಗ್ಬೇಡ ಜಲ್ದಿ ಬಂದ್ಬಿಡು ಅಂತ. ಅಯ್ಯ ಸರಿ ಕತ್ ಬಿಡು. ಅಯ್ಯೋ ಅದಕ್ಕೆ ಬೇಜಾರು ಮಾಡ್ಕೊಂಡು ಬಿಡು. ಸರಿ ಅದೇನೋ ಜಾಮೂನ್ ತಿನ್ಬೇಕು ಅಂತಿದ್ದಲ್ಲ ಮಾಡ್ಕೊಡೋಣ. ಏ ಸಂಜೆ ಹೊತ್ತು ಮಾಡುವೆ ಬಿಡು, ಹೆಂಗಿರು ಅಣ್ಣ ಬರ್ತಾನಲ್ಲ ಆಗ ಮಾಡುವೆ. ಈಗೇನು ಮಾಡೋಕ್ಕೆ? ಅಯ್ಯೋ ನಿಮ್ಮ ಅಣ್ಣ ಬರೋಗಂಟ ನೀನು ಮನೆ ಕಂಡೆ ಬಿಡ್ತಿದ್ದಿ ಕತೆ, ಬಾ ಮಾಡ್ಕೊಟ್ಟನು. ಆಮೇಲೆ ಪಾಕ ಎಲ್ಲ ಕುಡಿಬಾರ್ದೆ ಜಾಮೂನು. ಬಾ ಅಡುಗೆ ಮನೆಗೆ ಬಂದಿಲ್ಲ ಮನೆ ಕಂಡಿಯೋ? ಏ ನಡಿ ಬರ್ತೀನಿ, ಏ, ಇಲ್ಲಾಂದ್ರೆ ಮನಿಕೋ ಸುಮ್ಮನೆ ಬಾಣ್ತಿ ತೆಗಿತಾಗ ಸುತ್ತಬೇಡ, ನಾನು ಜಾಮೂನ್ ಮಾಡ್ಕೊ ತಗೊಬತ್ತೀನಂತೆ. ಏ ಇಲ್ಲ ಕತ್ ನಡಿ ನಾನು ಬರ್ತೀನಿ. ಸುಮ್ಮನೆ ಅದಕ್ಕೆ ಆ, ಏನು ಇಲ್ಲ ಕತೆ, ನಮ್ಮ ಮನೇಲೆಲ್ಲ ನಾನು ಓಡಾಡ್ತೀನಿ ಬಾ. ಏನು ಆಯ್ಕಿಲ್ಲ ಕತೆ, ಬಾಣ್ತನ ಬಾಣ್ತನ ಅಂದ್ಬಿಟ್ಟು ನಿಮ್ಗೆ ಎಷ್ಟು ದಿವಸ ಬಾಣ್ತನೇ ಮಾಡ್ಸ್ಕೊ ಕೂತ್ಕೊಳ್ಳೋನೆ, ಸಾಕು ಕತೆ. ಹ್ಮ್, ಸರಿ ಕತ್ ಬಾ. ನಂದಿನಿ, ಆ, ಒಂದೇ ಪ್ಯಾಕೆಟ್ ಸಾಕು ಇಲ್ಲ ಇನ್ನೊಂದು ತರ್ಸೋನು? ಏ ಸಾಕು ಅದನ್ನೇ ಮಾಡು, ಅದಕ್ಕಿಂತ ಮಾಡಿ ಇನ್ನೊಂದೇನು ಮಾಡಕ್ಕೆ ತರಿಸಿ, ಅದೇ ದೊಡ್ಡ ಪ್ಯಾಕೆಟು ಸಾಕು ಕತೆ. ಅದಕ್ಕೆ ನಾನು ಇನ್ನೊಂದು ತರ್ಸೋನೋ ಇಲ್ಲ ಸಾಕಾದದ್ದು ಸಾಕಾಕಿಲ್ವ ಅಂತಂಗೆ ಯೋಚನೆ ಮಾಡ್ತಿದ್ದೆ. ನಾನೆಲ್ಲ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿದು ಪ್ಯಾಕೆಟ್ ಅದೇ ಅಂದರೆ ಇಷ್ಟೊಂದರೆ ಬೇಡ ಸಾಕು ಒಂದೇ ಮಾಡು. ಏನೋ ಮಾಡಿ ಮಾಡಿ ಗುಡ್ಡಿ ಹಾಕೊಂಡಿಯಾ, ಬೇಡ ಕತೆ. ಲೇ ಮಗ, ಆ, ಲೇ ಸುಮ, ಇಲ್ಲ ನಂದಿನಿ, ಹಾಂ ನೀ ಸೊಸೆ ಹಿಂದೆ ಹೋಗ್ನಿಲ್ವಾ ಬಾಲ ಹಿಡ್ಕೊಂಡು ಸಂಜೆ ಗಂಟ ಆ, ಪಾರತಿ ಪಾರತಿ ಅನ್ಕೊಂಡು ಏನ ಯಾವಳಿಂದ ಊಟ ಏನು ಮಾಡಕ್ ಹೋದ್ಲು? ಅಯ್ಯೋ ಏನೋ ಮಾತಾಡ್ತಿದ್ರು ಕಣಪ್ಪ, ಬವ್ವ ಮಾ ಬಾ ಮಾಡದ ಮಾಡ್ಕ ತಿನ್ನದ ಹಂಗೆ ಹಿಂಗೆ ಅನ್ಕೊಂಡು ಆ, ಏನೋ ಮಾತಾಡ್ತಿದ್ರು. ಅದೇನೋ ಎತ್ತುವ ನನಗೆ ಗೊತ್ತಿಲ್ಲ ಕಣತೆ. ಏನ ಗೊತ್ತಿಲ್ಲ? ಅಲ್ಲ ಕಂಡೆ ಮಗ, ಹೊಟ್ಟಿಲ್ಲ ಇದ್ದಿ ಗೊತ್ತಿಲ್ಲ ಅಂತಿದ್ದಲ್ಲ, ಬರೋವತ್ತಲ್ಲಿ ನೋಡ್ದೆ ತಾನೆ? ನೋಡ್ದೆ ಏನು ಹೇಳಾರ ನನಗೆ? ಅಲ್ಲಿಗೆ ಹೋಯ್ತಾವಿ ಇಲ್ಲಿಗೆ ಹೋಯ್ತಾವಿ ಹಂಗೆ ಕಣವ ಹಿಂಗೆ ಕಣವ ಅಂತ ಏನಾರು ಹೇಳಾರ ಹೇಳು? ಅದಕ್ಕೆ ನಾವು ಕೇಳಕ್ಕೆ ಹೋದ್ರೆ ಅವ್ರಿಗೆ ಭಾರಿ ದುರಂಕಾರ ಕೊಬ್ಬು. ಅದಕ್ಕೆ ನಾನು ಯಾಕೆ ಕೇಳಕ್ಕೆ ಹೋಗನೆ, ನೀ ಸೊಸೆ ಅವಳೆಲ್ಲ ಸೊಸೆ ಅದು ಏನಕ್ಕೆ ಬಂದ್ಲು ಅನ್ಸ್ಬಿಟ್ಟದೆ ನನಗೆ. ಅಲ್ಲೇ ಇದ್ದಿದ್ರೆ ಆಯ್ತಿತ್ತು, ಅದೇನೋ ಮಗಿ ನೋಡಕ್ಕೆ ಹೋಗಿ ಅಂದ್ಬಿಟ್ಟು ಉಳ್ಕೊಂಡಿದ್ಲಲ್ಲ, ಒಂದು ದಿವಸ ನೆಮ್ಮದಿಯಾಗಿದ್ದೆ. ಈಗ ಅದೇ ಬಾವಳಿ ನೋಡ್ಕೋಬೇಕಾದ್ರೆ ಹಿಡಿತಾಳೆ, ಯಾವಾಗ ಓದಿ ಯಾವಾಗ ಓದಿ ಯಾವಾಗ ಓದಿ ಅಂತವ. ಲೇ ಮಗ, ಅವಳು ಓದಿ ಅಂದ್ರೆ ನೀನು ಯಾಕೆ ಓದಿ? ಏನಾರು ಅಪ್ಪನ ಮನೆ ಇದು? ಹಾಂ ಹಾಂ ನೀ ಸೊಸ್ಕಿಂತ ಹೆಚ್ಚಾಗಿ ನಂದಿನೇ ಆಡ್ತಾ ಕೂತವಳಲ್ಲ, ಯಾವಾಗ ಓದಿ ಅಂತವ. ಆ, ಏನೋ ಅಷ್ಟು ಅವಮಾನ ತಡ್ಕೊಂಡು ನಾನು ಇಲ್ಲಿರೋಣ? ಏ ನಾನು ನಿನಗೋಸ್ಕರ ಕಣತೆ ಇರೋದು, ಇಲ್ಲಾಂದ್ರೆ ಯಾವತ್ತೋ ನಾನು ಹೊಂಟೋಗ್ಬಿಡಿವ್ನಿ.
ನಿನಗಾಗಿ ನಾನು ಇಷ್ಟು ದಿವಸದಿಂದ ಕಾಯ್ಕೊ ಕೂತೀವಿ. ನಮ್ಮ ಅತ್ತೆ ಏನೋ ಹೇಳ್ತದೆ, ಏನೋ ನನಗಾಗಿ ಏನೋ ಮಾಡ್ತದೆ ಅಂದ್ಬಿಟ್ಟು ನಿನ್ನ ಮೇಲೆ ನಂಬಿಕೆಯಾಗಿ ಅಷ್ಟೇ. ನಂಗೆ ಹೇಳ್ಬೇಕು ಅಂದರೆ ಮದುವೆಲಿ ಒಂಚೂರು ನಂಬಿಕೆನೇ ಇಲ್ಲ. ಮದುವೆ ಆಯ್ತದೆ ನನಗೆ, ನಾನು ಮದುವೆ ಮಾಡ್ಕೋತೀನಿ ಅನ್ನೋದೇ ಇಲ್ಲ ಕಣತೆ. ನಾನೇನೋ ನಿನ್ನ ಮೇಲಿರೋ ನಂಬಿಕೆಗೆ ಹಂಗೆ ಉಳ್ಕೊಂಡಿರೋದು. ಆದರೂ ಆಗ್ಬೋದೇನೋ, ನಮ್ಮ ಅತ್ತೆ ಮಾಡಿದ್ರು ಮಾಡ್ಬೋದೇನೋ ಆಗದೇ ಇರೋ ವಿಚಾರನ ಅಂತ ನಂಬಿಕೆ ಇಟ್ಕೊಂಡು. ಆಯಿತು, ನನಗಂತೂ ಬೇಜಾರೇ ಆಗ್ಬಿಟ್ಟದೆ. ಇಷ್ಟೆಲ್ಲ ಉಕ್ಕಿಸ್ಕೊಂಡ್ರು ಮಾನ ಮರದಿಲ್ದವಳಂಗೆ ನನ್ನ ಇಲ್ಲೆಯ ಹಿಂಗೆ ನಿಂತ್ಕೊಂಡು ಕುಂತ್ಕೊಂಡು ಕಾಲ ಕಳೀತೇವನೆಲ್ಲ ಅಂತ. ಅಯ್ಯ, ಅದೇ ಅನ್ಕೊಂಡಿಯ ನೀನು? ಹಾಂ, ಸುಮ್ಮನೆ ಹೇಳಕ್ಕಿಲ್ವ ದೊಡ್ಡವರು, ಸೋಲೆ ಗೆಲುವಿನ ಮೆಟ್ಲು ಅಂತವ. ನಾವು ಪ್ರಯತ್ನ ಮಾಡ್ಬೇಕಣ್ಣೆ ಮಗ, ನಿನಗೆ ಗೊತ್ತಾಯ್ಕಿಲ್ಲ, ಪ್ರಯತ್ನ ಮಾಡು, ಇವತ್ತಲ್ಲ ನಾಳೆಗೆ ಫಲ ಸಿಗ್ತದೆ. ಏನಾರು ಕೆಲಸ ಮಾಡು, ಏನಾರು ಆಗಲಿ. ಈಗ ನೀನು ನವೀನ ಮದುವೆ ಮಾಡ್ಕೋಬೇಕು ಅನ್ಕೊಂಡಿದ್ದಿ, ಈ ಪಾರ್ವತಿಯ ಮನೆ ಬಿಟ್ಬಿಟ್ಟು ಓಡಿಸ್ಬೇಕು ಅನ್ಕೊಂಡಿದ್ದಿ. ಇವತ್ತಾಗ್ಲಿಲ್ಲ ನಾಳೆ ಕಾಯ್ತದೆ ಅನ್ಕೋ, ಆಗ್ಲೂ ಆಗ್ಲಿಲ್ಲ ನಾಳಿದ್ದಾಯ್ತದೆ, ಒಂದಲ್ಲ ಒಂದು ದಿವಸ ಹಾಗೆ ಆಯ್ತದೆ ತಾನೇ ನೀನು ಅನ್ಕೊಂಡಿರೋದು. ಸುಮ್ಮನೆ ನಂಬಿಕೆ ಕಳ್ಕೊಬೇಡ ಕಣ್ಣೆ ಮಗ, ನಂಬಿಕೆ ಇಡು ನೀನು, ನನ್ನ ಮೇಲೆ ನಂಬಿಕೆ ಇಡು. ಹ್ಞೂ, ನಾನು ನಿನಗೆ ಎಷ್ಟು ಸಪೋರ್ಟ್ ಮಾಡ್ತಾವನಿ ನೋಡು. ನನ್ನ ತಮ್ಮನ ಮಗಳು ತಮ್ಮನ ಮಗಳು ಅಂದ್ಬಿಟ್ಟು ನೀನು ಏನೇ ಅಂದ್ರು ನಾನು ಏನಾರು ಕೇಳೋಣ ಮಟ್ಟನ? ನನ್ನ ತಮ್ಮನ ಮಗಳು ಅಂತ ಎಷ್ಟು ಸೌಕರ್ಯ ಮಾಡ್ತಾವನಿ ನಾನು ನಿನಗೆ. ನೀನು ನೋಡ್ರೆ ಮಾತಿಗೆ ಸಲುವಾಗಿ ಹೋಯ್ತೀನಿ ಕಲತೆ ಹೋಯ್ತೀನಿ ಕಲತೆ ಅನ್ಕೊಂಡು ಬೇಜಾರನೆ ಮಾಡ್ಕೊ ಕೂತ್ಕೊತಿದ್ಯಲ್ಲ ನನಗೆ. ಭಾರಿ ಬೇಜಾರು ಮಾಡ್ತಿದ್ದೆ ಕಣ್ಣೆ ಮಗ ನೀನು. ಹೋಯ್ತೀನಿ ಹೋಯ್ತೀನಿ ಅಂತವ ಕಳಿಸೋದಿದ್ರೆ ನಿನ್ನ ಅದಕ್ಕೆ ಇಷ್ಟು ದಿವಸ ಮಡಿಕತ್ತಿದ್ದು ಏನಿದ್ರು ನೀನು ಹೋಗೋಕ್ಕೆ? ನಿಮ್ಮ ಅಪ್ಪನ ಮನೆಯಿಂದ ಅಷ್ಟು ನೀರು ಈಕ ಬರ್ಬೇಕಾ ಹೊರತು ಮದುವೆ ಮಾಡ್ಕೊಳಕ್ಕೆ? ನೀನು ಹೋಗಂಗಿಲ್ಲ, ನೀನು ಇಲ್ಲೇ ಇರಬೇಕು. ನೀನು ಮದುವೆ ಆದಮೇಲೆ ನೀನು ಹೋಗ್ಬೇಕಾಗಿರೋದು ಹಬ್ಬ ಹುಣ್ಣಿಮೆಗೆ. ಅದಕ್ಕೆ ಇದಕ್ಕೆ ನೀನು ಹೋಗ್ಬೇಕು ಅಂದರೆ ಮದುವೆ ಆದಮೇಲೆ ಹೋಗ್ಬೇಕು. ಹ್ಞೂ, ಯಾಕೆ ಹೇಳೋನು ನಾನು? ನನ್ನ ತಮ್ಮನ ಮಗಳು ಅಂತ ಹೇಳ್ತೀನಿ, ನನ್ನ ಮುಂದಿನ ಸೊಸೆ ಅಂತ ಹೇಳ್ತೀನಿ. ನೀನು ನೋಡ್ರೆ ಹಿಂಗೆ ಭಾರಿ ಬೇಜಾರು ಮಾಡ್ತಿದ್ದೆ ಕಣ್ಣೆ ಮಗ ನೀನು. ಒಯ್ತೀನಿ ಒಯ್ತೀನಿ ಅಂದರೆ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿಲ್ಲ ಅಂದರೆ ನೀನು ಹೋಗ. ಹಾಂ, ಈ ಪಾಟಿಯ ಹಿಂಗೂ ಇದ್ದಾರೆ ಜನ. ಅತ್ತೆ ಬರೀ ನೀನು ನನ್ನ ನಿಷ್ಠುರ ಮಾಡ್ತಿದ್ದಿ ಕಣತ್ತೆ, ಬರೀ ನೀನು ನನ್ನ ನಿಷ್ಠುರ ಮಾಡ್ತಿದ್ದಿ, ನಿನ್ನ ಮಗಳಿಗೆ ನೀನು ಬುದ್ಧಿ ಹೇಳ್ಬೇಡ. ಅಯ್ಯ, ಅವಳ್ದು ಒಂದು ಮಾತಂತ ಅದಕ್ಕೆ ಕಂಡು ಹೇಳಿಲ್ವಲ್ಲ ನಾವತ್ತೆ ನಿನಗೆ? ಈ ಕಿವಿಲಿ ಹಾಕು, ಈ ಕಿವಿಲಿ ಬಿಡು. ಹ್ಞೂ, ಅವಳ್ದು ಒಂದು ಮಾತು ಅವಳ್ದು ಒಂದು ಕತೆ ಅನ್ಕೊಂಡು ನೀನು ಬೇಜಾರು ಮಾಡ್ಕೊ ಕೂತೀನಿ ಅಂತಿದ್ದಿಲ್ಲ. ಅಯ್ಯ, ಅವಳ ಮಾತು ತಲೆಗೆ ಹಾಕಬೇಡ ಅನ್ನು. ಕೇಳಿಗ ನನ್ನ ಮಾತಾ, ತಲೆಗೆ ಹಾಕಬೇಡ ನೀನು ಅವಳ ಮಾತ. ಸುಮ್ಮನೆ ನೀನು ನಿನ್ನ ಪಾಡಿಗೆ ನೆಮ್ಮದಿಯಾಗಿ ಇರತ್ತ ಕಲಿ ನೀನು. ಅಯ್ಯ, ಸುಮ್ಮನೆ ಅವಳು ಹಂಗಂತಾಳೆ, ನಂದಿನಿ ಹಿಂಗಂತಾಳೆ, ನಂದಿನಿ ಅದು ಮಾಡಿದ್ಲು, ನಿನ್ನ ಪಾರ್ವತಿ ಇದು ಮಾಡಿದ್ಲು. ಬುದ್ಧಿವಂತರ ಲಕ್ಷಣ ಹಂಗಲ್ಲ ಕಣೆ ಮಗ. ಅವ್ರ ಪಾಡಿಗೆ ಅವರು ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಅದು ಅದು ಬಿಟ್ಬಿಟ್ಟು ನೀನು ಹಂಗೆ ಹಿಂಗೆ ಅನ್ಕೊಂಡ್ರೆ ಚಂದವಾ? ನೀನೇನೋ ಸುಲಭವಾಗಿ ಹೇಳ್ಬಿಡ್ತಿದ್ದಿ, ಇಲ್ಲ ಅನ್ಭವಿಸೋರ್ಗೆ ತಾನೇ ಗೊತ್ತಿರೋದು. ಈತಾಗಿ ಮಾವ ಮದುವೆ ಆಯ್ತಾನೆ ನನ್ನ ನಂಬಿಕೆ ಇಲ್ಲ, ನೀನು ನಿನ್ನ ಸೊಸೆಯ ಮನೆ ಬಿಟ್ಟು ಕಳಿಸ್ತಿದೀಯ ನನ್ನ ನಂಬಿಕೆ ಇಲ್ಲ. ಯಾವ ನಂಬಿಕೆ ಮೇಲೆ ಇರಾನೆ ನಾನು? ನಂಗೆ ನಂಬಿಕೆನೇ ಉಂಟೋಗದೆ. ಮೊದಲು ಹೆಂಗೋಸಿ ನಂಬಿಕೆ ಇತ್ತು, ಇತ್ತೀಚೆಗಂತೂ ನಂಬಿಕೆನೇ ಇಲ್ಲ. ನಿಮ್ಮ ಮಾವ ಅಂತೂ ಪಾರ್ವತಿ ಪಾರ್ವತಿ ಅಂತ ಹಿಂದಿನ ಸುತ್ತಾ ಇರ್ತಾನೆ. ಅಯ್ಯ, ನನಗಂತೂ ಇದು ಮಾಡೋದಿಲ್ಲ ಬಾ, ಎಷ್ಟು ಹೊಸಪ್ರದೆ ಕಣತೆ. ಸುಮ್ಮನೆ ನನಗೂ ಕೆಲಸ ಇಲ್ಲ.
ಆ, ಹಿಂಗೆ ಸುಮ್ಮನೆ ನಿಂತೀವಿ ಅಂತವ. ನೇ ಮಗ, ಇನ್ನೂ ಆಟನೇ ಶುರುವಾಗಿಲ್ಲ, ಹಾಲೇ ನೀನು ಸೋಲ ಮಾತಾಡ್ತಿದೀಯಲ್ನೇ. ಆಮೇಲೆ ಇನ್ನೊಂದು ಮಾತು, ಎಲ್ಲ ಗೊತ್ತಲ್ಲೂ ಏನೇನೋ ಮಾತಾಡಬೇಡ ನೀನು. ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡು, ಒಳ್ಳೇದ್ರ ಬಗ್ಗೆ ಮಾತಾಡು. ಆ ಭಗವಂತ ಆ, ತಥಾಸ್ತು ಅಂದ್ಬಿಟ್ಟನಂತೆ. ಹ್ಞೂ, ತಥಾಸ್ತು ಅಂದ್ಬಿಟ್ಟನಂತೆ. ಒಳ್ಳೆ ತಂದಾಗಿ ಒಳ್ಳೇದಾಗ ಮಾತಾಡು. ನೀನು ಬರೀ ಕೆಟ್ಟ ಕೆಟ್ಟಾಗಲೇ ಮಾತಾಡಬೇಡ. ಕೆಟ್ಟ ಕೆಟ್ಟಾಗಲೇ ಯೋಚನೆ ಮಾಡ್ಕೊಂಡು ಆಗಲ್ವೇನೋ ಆಗಲ್ವೇನೋ ನಂಗೆ ಯೋಚನೆ ಮಾಡಬೇಡ. ನಾ ಏನು ಮಾಡಿ ನಿನ್ನ ಅದೃಷ್ಟಕ್ಕೆ ನೀನು ಮಾತಾಡೋ ಒಳ್ಳೆ ಮಾತಲ್ವೇ, ದೇವರ ಆಶೀರ್ವಾದ ಬಿದ್ದುಡ್ಬೋದಲ್ಲ. ಆಗ ನಿನ್ನ ನವೀನೇ ಮದುವೆ ಆಗ್ಬೋದಲ್ಲ. ಅದೇ ಒಳ್ಳೆ ಥರ ಯೋಚನೆ ಮಾಡೋಕ್ಕಿಲ್ಲ ನೀನು. ಒಳ್ಳೆತನ ಯೋಚನೆ ಮಾಡು, ಜಲ್ದಿ ಕೆಲಸ ಆಯ್ತದೆ. ಆಗಲ್ವೇನೋ ಆಗಲ್ವೇನೋ ಅನ್ಕೊಂಡು ನೀನು ಮಾಡಕ್ಕೆ ಹೆಂಗೆ ಅನ್ಕೊಂಡ್ರೆ ಎರಡು ಮನ್ಸಲ್ಲಿ ಮಾಡ್ತಿದ್ದಿ ಕೆಲಸವ. ಏನೇ ಕೆಲಸ ಮಾಡಿದ್ರು ಶ್ರದ್ಧೆಯಿಂದ ಮಾಡಬೇಕು. ಈ ಕೆಲಸ ಮಾಡೇ ಮಾಡ್ತೀನಿ, ಹಾಗೆ ಆಯ್ತದೆ, ನಾನು ಇದ್ರ ಗೆಲ್ಲೇ ಗೆಲ್ತೀನಿ ಅಂತ. ಅಲ್ಲಿ ಏನಾರು ಬರಲಿ, ಗೆಲ್ಲಿ ಸೋಲಿ ಅದು ಆಮೇಕೆ ಮಾಡವತ್ತಲ್ಲಿ ಮಾತ್ರ ಹಿಂಗೆ ಮಾಡಿದ್ರೆ ಮಾತ್ರವ. ಹ್ಞೂ, ಅಯ್ಯೋ, ಅದು ಏನು ಹೇಳ್ತಾ ಇದೀಯ ಕಣತೆ? ಇಲ್ಲ ನಾನು ಸಮಾಧಾನ ಆಗಲಿ ಅಂತ ಹೇಳ್ತಾ ಇದೀಯೋ, ಇಲ್ಲ ಅದು ಏನು ಹೇಳ್ತಾ ಇದೀಯೋ, ಏನಾರು ಮಾಡ್ಕೋತಾಗೆ. ನಂಗೆ ಸಾಕು ಸಾಕಾಗಿ ಹೋಗ್ಬಿಟ್ಟದೆ ತಗೆ. ನೇ ಮಗ, ನೇ ಮಗ, ಓ ಅಕ್ಕ ಬಂದ್ಲೇನೋ? ನೇ ಅಕ್ಕ ಬಾ. ನೇ, ಇವತ್ತೇನು ಇವತ್ತೇನು ಏನು ಯಾಕ ನೀನು ಮಾತಾಡ ಚಂದ? ಅಲ್ಲ ಕಣ್ಣ, ಇವತ್ತು ಏನಾರು ಇದ್ದದ? ಏನಾರು ಇದ್ದದ ಏನಾರು ಇದ್ದದ ಅಂದ್ರೆ ಏನು ಯಾಕ ಏನಿದ್ದದು? ನಿನ್ನ ಮಗಳವೇ ನಿನ್ನ ಸೊಸೆನೂ ಸೇರ್ಕೊಂಡು ಅದೇನೋ ಆ, ಗುಲಾಬ್ ಜಾಮೂನು ಅವನ ಬೇಯಿಸ್ತಾ ಕೂತವ್ರಲ್ಲ, ಏನು ಗಮನ ಹೊಡಿತಾ ಕೂತದೆ? ಇವತ್ತು ಏನಾರು ಇದ್ದದ? ಇನ್ನೇನಾಗಬೇಕು ಅಂತ ಅವಳಿಗೆ ಇನ್ನೇನಾಗಬೇಕು? ನನ್ನ ಮಗ ತಂದಿ ತಂದಿ ಹುಡುಕ್ತಾನೆ, ಸಾಮಾನ್ಯ ಅಲ್ಲವ, ಕೂತ್ಕೊಂಡು ಖಾಲಿ ಮಾಡ್ತಾ ಕೂತವಳೆ. ನಂದಿನಿಗೂ ಬುದ್ಧಿ ಇಲ್ಲ. ಏನಾರು ಬೇಕು ಅಂದರೆ ಹೋಟ್ಲಲ್ಲಿ ತಸ್ಕ ತಿಂತಾರೆ. ಅದು ಬಿಟ್ಬಿಟ್ಟು ಇಲ್ಲೇ ಮಾಡ್ಕೊಂಡು ಅವಳಿಗೂ ತಿನ್ಸ್ಕೊಂಡು ಅವಳನ್ನ ದಪ್ಪ ಮಾಡ್ತಾ ಕೂತವಳೆ ಇಲ್ಲಿ. ಆಮೇಲೆ ಏನಾರು ತಂದರೆ ಹೋಟ್ಲಿಂದ ಏನಾರು ತರ್ಸುರೆ ಇವಳಿಗೆಲ್ಲವ ದಾನ ಮಾಡೋದು, ನಿಂತ್ಕೊಂಡು ಹಂಚೋದು. ಏನು ದಾನ ಸೂರಿ ಅಲ್ವಾ? ಗಂಡ ಕಷ್ಟಪಟ್ಟು ನಿದ್ದೆ ಎಟ್ಟಿ ಆಗ್ಲು ರಾತ್ರಿ ಅಂದರೆ ಗೇಯ್ದು ಗೇಯ್ದು ಕೊಡೋದು ಹಿಡ್ತಿ ಅಂತ ಇವಳು ಇಲ್ಲಿ ಸೂರ್ಯ ಮಾಡೋದು. ಅವಳು ತಿಂದ್ರೆ ನಂಗೆ ಹೊಟ್ಟೆ ಉರಿಯಕ್ಕಿಲ್ಲ ಕಣ್ಯಾಕ, ನನ್ನ ಮಗಳು ತಿನ್ಲಿ ಅಂತಾನೆ ಹೋಗಿ ಹೋಗಿ ಅದ್ರದ್ರ ಮುಂಡೆ ಪಾರತಿಗೂ ಹಂಚ್ಕ ಕೂತ್ಕೊತಾಳಲ್ಲ, ಅದೇ ಹುಚ್ಚು ಬಂದ್ಬಿಟ್ಟದೆ ನನಗೆ. ಥೂ, ಇವಳು ನನ್ನ ಮಗಳು ಇಲ್ವೋ ಅಂತ ನನಗೆ ಇತ್ತೀಚೆಗೆ ನನಗೆ ಅನುಮಾನ ಬರ್ತಾ ಕೂತದೆ. ನಾನೇ ಒಂದು ಕೇಳಿದ್ರೆ ನೀನೇ ಒಂದು ಹೇಳ್ತಾ ಕೂತಿದ್ಯಲ್ನೇ. ಇಲ್ಲಕ್ಕಂತಾಕೋ, ಇವತ್ತು ಏನೂ ಇಲ್ಲ ಕತೆ. ಏನೋ ಒಂದು ಓದೋರ್ದಲ್ ತಾನೇ ಗೌರಿ ಹಬ್ಬ ಆಗದೆ, ಇನ್ನೇನು ಬರ್ತದೆ ಈಗ? ಏನೂ ಇಲ್ಲ, ಏನೋ ತಿನ್ನೋ ಜ್ಞಾನ ಆಗಿದ್ದದೇನೋ ಮಾಡ್ಕೊ ತಿಂತ ಕೂತವೆ. ಇನ್ನೇನು ಮಾಡೋರು, ಮಾಡೋ ಕೆಲಸ ಇಲ್ವಲ್ಲ. ಏನಾಯ್ತು ಮಗ? ಲೇ ಸುಮ್ಮ, ಏನಾಯ್ತು? ಅಯ್ಯ ಬಾ, ನೀನಾರು ಸಮಾಧಾನ ಹೇಳಿ ಇವಳಿಗೆ. ಏನು ಬೇಜಾರು ಮಾಡ್ಕೊಂಡು ನಿಂತವಳೆ, ಅದಕ್ಕೆ ನಿಮಗ? ಭಾರತಿ, ಬಾಯಲ್ಲಿ ನೀರು ಬರ್ತದೆ ಕಣ್ ಭಾರತಿ, ಮೊದ್ಲು ಹಾಕೊಡಿಲಿ. ಅಯ್ಯೋ ಬಾ ಅಕ್ಕ, ತಿನ್ನು ಬಾಯ್ಲಿ, ನಿನಗೆ ತಾನೇ ಮಾಡಿ ಮಡಗಿರೋದು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರತ್ತಾ ಮತ್ತೆ.